Gokarna ಗಂಗಾವಳಿಯಲ್ಲಿ ಹಬ್ಬದ ಸಂಭ್ರಮ, ಎಲ್ಲೆಡೆ ತಳಿರು ತೋರಣ, ಭಕ್ತಿಭಾವ ಪರಶಿವನ ಉತ್ಸವಕ್ಕೆ ಆಗಮನಕ್ಕೆ ಸಜ್ಜಾಗಿರುವ ಊರಿನ ಜನರು. ಗೋಕರ್ಣ ಮಹಾಬಲೇಶ್ವರ ಮಂದಿರದ ಶುಭಕೃತ ಸಂವತ್ಸರದ ಶಿವಗಂಗಾ ವಿವಾಹ ನಿಶ್ಚಿತಾರ್ಥ ತಾಂಬೂಲೋತ್ಸವಕ್ಕೆ ಅಣಿಯಾದ ಬಗೆ. ಸೋಮವಾರ ಸಂಜೆ ತೆರಳಿ ಗಂಗಾಷ್ಟಮಿಯ ದಿನವಾದ ಮಂಗಳವಾರ ಮುಂಜಾನೆ ನಿಶ್ಚಿತಾರ್ಥ ನೆರವೇರಲಿದೆ. ಇದರೊಂದಿಗೆ ಗಂಗಾಷ್ಟಮಿ ಹಬ್ಬವನ್ನ ಈ ಭಾಗದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಗೋಮಾತಾ ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ಹೂವಿನ ಅಲಂಕಾರ, ವಿಶೇಷ ಪೂಜೆಗಳು ನೆರವೇರುತ್ತಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಿದ್ದು, ಪುಟ್ಟ ಗ್ರಾಮದಲ್ಲಿರುವ ಮೀನುಗಾರರ ಆರಾಧ್ಯ ದೇವತೆಯನ್ನ ಆರಾಧಿಸಲು ರಾಜ್ಯದ ವಿವಿಧೆಡೆ ಇರುವ ಸಮಾಜದವರು ಆಗಮಿಸಿದ್ದಾರೆ. ದೈವಿಕ ಕೈಂಕರ್ಯದ ಜೊತೆ ಸಭಾ ಕಾರ್ಯಕ್ರಮಗಳು ಜರುಗಲಿದ್ದು, ಅಂಬಿಗ ಸಮಾಜದ ಸಾಧನೆ ಮಾಡಿದ ಸಾಧಕರ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಮಹಾಬಲೇಶ್ವರ ದೇವಾಲಯದಲ್ಲಿ ಸೋಮವಾರ ಮುಂಜಾನೆ ಹಾನಗಲ್ಲಿನ ಅಂಬಿಗ ಸಮಾಜದ ಪ್ರಮುಖರಾದ ಡಾಕ್ಟರ್ ಎಂಎಸ್ ನಾಗೇಂದ್ರ ಆಗಮಿಸಿ ಆತ್ಮಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಶಿವಗಂಗಾ ನಿಶ್ಚಿತಾರ್ಥ ಮಹೋತ್ಸವ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಪ್ರಾರ್ಥಿಸಿದರು. ಈ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಪೂಜಾ ಕೈಂಕರ್ಯ ನೆರವೇರಿಸಿದರು. ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಪರಮೇಶ್ವರ್ ಮಾರ್ಕಂಡೆ, ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಮಾತನಾಡಿ, ಶಿವಗಂಗಾ ವಿವಾಹ ನಿಶ್ಚಿತಾರ್ಥ ಪ್ರತಿವರ್ಷ ನಡೆಯುತ್ತಿದ್ದು, ಈ ದೈವಿಕ ಕಾರ್ಯ ಮನುಷ್ಯ ತನ್ನ ಬದುಕಿನ ದಾಂಪತ್ಯ ಜೀವನದ ಮರು ನೆನಪು ಮತ್ತು ಬಾಳಿನಲ್ಲಿ ಒಳಿತಿನ ಕಾರ್ಯ ಮಾಡಬೇಕೆಂಬ ಸಂದೇಶ ಸಾರುತ್ತದೆ ಎಂದರು. ಶಿವ ಮತ್ತು ಗಂಗೆಯ ವಿವಾಹ ನಿಶ್ಚಿತಾರ್ಥದ ವಿಶಿಷ್ಟ ಹಬ್ಬ ಗಂಗಾಷ್ಟಮಿಯಂದು ನಡೆಯುತ್ತದೆ. ಗಂಗಾವಳಿಯಲ್ಲಿರುವ ಗಂಗಾಮಾತಾ ಮಂದಿರದಲ್ಲಿ ಜಾತ್ರೆಗೆ ಅಂದು ನಡೆಯುತ್ತದೆ. ಗಂಗಾಮಾತೆ ಇಲ್ಲಿನ ಹತ್ತಾರು ಹಳ್ಳಿಗಳ ಅಂಬಿಗ ಸಮಾಜದ ಆರಾಧ್ಯ ದೇವತೆಯಾಗಿದೆ. ಪ್ರತಿ ವರ್ಷ ಅಶ್ವಿನ ಬಹುಳ ಅಷ್ಟಮಿ ದಿನದ ಮಧ್ಯರಾತ್ರಿಯಲ್ಲಿ ಬಿರುದು ಬಾವಲಿ ವಾದ್ಯಗಳೊಂದಿಗೆ ಮಹಾಬಲೇಶ್ವರ ದೇವರ ಉತ್ಸವ ಕಡಲಗುಂಟ ಸುಮಾರು 5 ಕಿಲೋಮೀಟರ್ ಸಾಗಿ ಗಂಗೆಕೊಳ್ಳ ಗ್ರಾಮದ ಪ್ರವೇಶವಾಗುತ್ತದೆ. ಇಲ್ಲಿ ಉತ್ತರ ಗಂಗೆ ಉಕ್ಕುತ್ತಾಳೆ ಹಾಗೂ ದೇವರು ಸ್ನಾನ ಮಾಡಿ ಪೂಜೆ ಸ್ವೀಕರಿಸಿ ಕತ್ತಲಿರುವಾಗಲೇ ಗಂಗಾಮಾತಾ ದೇವಸ್ಥಾನಕ್ಕೆ ತೆರಳಿ ಶಿವನ ಬರುವಿಕೆಯನ್ನ ಅರಿತ ಗಂಗೆ ಮಾರುವೇಷದಲ್ಲಿ ಬರುವ ಶಿವನೊಂದಿಗೆ ಸಂವಾದ ನಡೆಯುತ್ತದೆ. ಕೊನೆಗೆ ತಾನೇ ಪರಶಿವನೆಂದು ನಿನ್ನನ್ನ ಪರೀಕ್ಷಿಸಲೆಂದು ಹೇಳಿ ತನ್ನ ನಿಜರೂಪ ತೋರುತ್ತಾನೆ. ಇವೆಲ್ಲವೂ ಅರ್ಚಕರ ನಡುವಿನ ಶಿವಗಂಗಾ ಕಥಾಸಾರದ ಸಂವಾದ ಬಲು ವಿಶೇಷವಾಗಿರುತ್ತದೆ. ಪೂರ್ವ ದಿಗಂತದಲ್ಲಿ ಸೂರ್ಯೋದಯವಾಗುತ್ತಿದ್ದಂತೆ ಸಂವಾದವು ಕೊನೆಗೊಂಡು ನಿಶ್ಚಿತಾರ್ಥಕ್ಕೆ ಅಣಿಯಾಗ್ತಾರೆ. ಅಂಬಿಗರ ಊರಿನ ಮನೆತನದ ಬುಧುವಂತರು ತಾಂಬೂಲ ವಿನಿಮಯದೊಂದಿಗೆ ಪೂಜಾ ವಿಧಿವಿಧಾನಗಳು ನೆರವೇರುತ್ತದೆ. ನಂತರ ಶಿವನ ಉತ್ಸವ ಮಾರ್ಗದುದ್ದಕ್ಕೂ ಆರತಿ ಸ್ವೀಕರಿಸುತ್ತಾ ಗೋಕರ್ಣದ ಮಹಾಬಲೇಶ್ವರ ಮಂದಿರಕ್ಕೆ ಹಿಂತಿರುಗುತ್ತದೆ. Karavali Munjavu digital news, Vinayak Shastri, Gokarna.
ಮಹಾಬಲೇಶ್ವರನ ಮಹತ್ವವನ್ನು ಹಿರೇಗಂಗೆಯವರು ಹಾಗೂ ಮಹಾಬಲ ಉಪಾಧ್ಯಾಯರು ತಿಳಿಸಿದ್ದಾರೆ. ವಿಶೇಷವಾಗಿ ಅಂದರೆ ಎಷ್ಟೋ ಸಾವಿರ ವರ್ಷಗಳಿಂದ ಈ ಶಿವಗಂಗಾ ಮಹೋತ್ಸವ ಎನ್ನತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ಬಂದಿದೆ.
ಈ ಒಂದು ಆಶ್ವೀಜ ಕೃಷ್ಣ ಅಷ್ಟಮಿಯ ದಿವಸ ಬೆಳಗಿನ ಜಾವ 5 ಗಂಟೆಯಿಂದ 6 ಗಂಟೆ ಒಳಗಡೆ ಗಂಗಾಮಾತೆ ಹಾಗೂ ಮಹಾಬಲೇಶ್ವರನಿಗೆ ವಿವಾಹ ನಿಶ್ಚಿತಾರ್ಥ ಆಗ್ತಾ ಇದೆ. ಇದು ಪ್ರತಿ ವರ್ಷವೂ ಕೂಡ ಆಗತಕ್ಕಂಥದ್ದು. ಅಂದ್ರೆ ಮನುಷ್ಯರಿಗೂ ಕೂಡ ಆ ದೇವತೆಗಳು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಅಂತ ಕೇಳಿದ್ರೆ, ನಾವು ಕೂಡ ಇದೇ ರೀತಿಯಾಗಿ ಪುನಃ ಪುನಃ ನಮ್ಮ ಒಂದು ವಿವಾಹದ ಮೆಲಕನ್ನು ಹಾಕ್ತಾ ನಮ್ಮ ವೈವಾಹಿಕ ಜೀವನದಲ್ಲಿ ಒಳ್ಳೆಯದನ್ನು ತಕ್ಕೊಳ್ತಾ ಇಡೀ ವೈವಾಹಿಕ ಜೀವನವನ್ನ ನಾವು ಎಲ್ಲಿವರೆಗೆ ಇರ್ತೇವೆಯೋ ಅಲ್ಲಿವರೆಗೂ ಕೂಡ ಬಹಳ ಆನಂದದಿಂದ ಸಂತೋಷದಿಂದ ಕಳೆಯಬೇಕು ಹೇಳ್ತಕ್ಕಂತಹ ಸಂದೇಶವನ್ನ ದೇವರುಗಳು ನಮಗೆ ಕೊಡ್ತಾ ಇದ್ದಾರೆ. ಇದನ್ನ ಇಲ್ಲಿಯ ಒಂದು ಮಹಾಬಲೇಶ್ವರ ದೇವಸ್ಥಾನದಿಂದಲೂ ಹಾಗೂ ಗಂಗಾವಳಿಯ ಗಂಗಾಮತಸ್ಥರಾಗಿರತಕ್ಕಂತಹ ಎಲ್ಲವರೂ ಕೂಡ, ಇಡೀ ರಾಜ್ಯದ ಗಂಗಾಮತಸ್ಥ ಜನರು ಕೂಡ ಈ ಒಂದು ಆಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ.
ಅಂತಹ ಗಂಗೆಯನ್ನ ಸ್ವತಃ ಕೋಪವನ್ನು ಹೊಂದಿರುವಂತಹ ರೌದ್ರತೆಯನ್ನು ತಾಳಿ ಜಗತ್ತನ್ನು ಕಾಪಾಡಿದಂತಹ ಶಿವ. ಈ ಮತ್ತು ಶಿವ ಮತ್ತು ಗಂಗೆಯ ವಿವಾಹೋತ್ಸವ ಅನ್ನುವಂತಹದ್ದು ನಾಳೆ ದಿನ ಒಂದು ವಿವಾಹದ ಒಂದು ನಿಶ್ಚಿತಾರ್ಥ ನಡೀತದೆ. ಹೇಗೆ ನಾವು ಮನುಷ್ಯರಲ್ಲಿ ನಾವು ಕೂಡ ವಿವಾಹವನ್ನು ನಾವು ಯಾವ ರೀತಿಯಲ್ಲಿ ಮಾಡ್ತೇವೋ ಆ ದೇವಾನುದೇವತೆಗಳು ಕೂಡ ಒಂದು ವಿವಾಹ ನಿಶ್ಚಯವನ್ನು ನಾವು ಮಾಡುವಂತಹ ರೀತಿಯಲ್ಲಿ ಆಚರಣೆ ಮಾಡುವಂತಹದ್ದು Gokarna ಮಹಾಬಲೇಶ್ವರನ ಸನ್ನಿಧಾನದಲ್ಲಿ ಇವತ್ತಿನವರೆಗೂ ನಡೀತಾ ಇದೆ.
ಈ ವ್ಯಾವಹಾರಿಕ ದೃಷ್ಟಿಯಲ್ಲಿ ನೋಡಿದ್ರೆ ಬಹಳ ಆಶ್ಚರ್ಯ ಕಾಣಿಸ್ತದೆ. ಯಾಕೆಂದ್ರೆ ದೇಶವನ್ನೇ ರಕ್ಷಿಸುವವನು, ದೇಶದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕಷ್ಟ ಹಾಗೂ ದುಃಖ ದುಮ್ಮಾನಗಳಿಂದ ಆ ಕಡೆ ಕರ್ಕೊಂಡು ಹೋಗುವವನು ಶಿವ. ಅವನು ವ್ಯಾವಹಾರಿಕ ದೃಷ್ಟಿಯಲ್ಲಿ ನದಿಯನ್ನು ದಾಟಿಸುವಂತಹ ಅಂಬಿಗ ಸಮಾಜ ಅಂತ ಈ ಏನು ಕಲಿಯುಗದಲ್ಲಿ ಹೇಳ್ತಾರೆ, ಆ ಸಮಾಜದ ಹುಡುಗಿಯನ್ನು ಲಗ್ನ ಮಾಡ್ಕೊಂಡಿದ್ದಾನೆ. ಈ ಗೋಕರ್ಣ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಶಿವಗಂಗಾ ಮಹೋತ್ಸವ ಆಗ್ತದೆ. ಇದರ ಅರ್ಥ ಏನು? ಒಂದೇ ಸತಿಗೆ ಮದುವೆ ಆದ್ರೆ ಆಗಲಿಲ್ಲ, ಪ್ರತಿ ವರ್ಷವೂ ಮದುವೆ ಆದತ್ತನ್ನು ನೆನಪಿಟ್ಟುಕೊಂಡು ನಾವು ಶಿವ ಅಂದ್ರೆ ಈ ಎಲ್ಲ ಕಷ್ಟಗಳನ್ನು ಹೋಗಲಾಡಿಸುವವನು ಪತಿ ಅಂತ ತಳ್ಕೊಳ್ಬೇಕು. ಹೆಣ್ಣು ಗಂಡ ಹೆಂಗ್ ತಳ್ಕೊಳ್ಬೇಕು ಅಂದ್ರೆ ನಮ್ಮ ಮನೆಯ ಭಾಗ್ಯಲಕ್ಷ್ಮಿ ಅಂತ ತಳ್ಕೊಂಡು ಜೀವನ ಮಾಡಿ ಪ್ರತಿ ವರ್ಷವನ್ನು ನಾವು ಲಗ್ನ ಮಾಡುವಂತಹ ದಿವಸವನ್ನು ಜ್ಞಾಪಿಸಿಕೊಳ್ಳಿ ಹೇಳೋದಕ್ಕೆ ಪ್ರತಿ ವರ್ಷವೂ ಶಿವಗಂಗಾ ಮಹೋತ್ಸವ ನಡೀತಾ ಇದೆ. ಶಿವಗಂಗಾ ಮಹೋತ್ಸವವನ್ನು ದರ್ಶನ ಮಾಡಿದ ಪುಣ್ಯದಿಂದ ದಾಂಪತ್ಯ ಜೀವನದಲ್ಲಿ ಏನು ತೊಂದರೆ ಇದೆಯೋ ಅದೆಲ್ಲ ನಿವಾರಣೆ ಆಗ್ತದೆ ಅಂತ ಅಂಬಿಗ ಸಮಾಜ ಎಷ್ಟೋ ಕಾಲದಿಂದ ಭಕ್ತಿ ಶ್ರದ್ಧೆಯಿಂದ ಆ ಗಂಗಾ ಮಾತಾ ದೇವಸ್ಥಾನದಲ್ಲಿ ಕೆಲಸವನ್ನು ಹಾಗೂ ಅವರ ಕರ್ತವ್ಯವನ್ನು ಮಾಡಿಕೊಂಡು ನಮ್ಮ ಮಹಾಬಲೇಶ್ವರನ ಬಂದಾಗ ಅವರ ಶಕ್ತಿಗನುಸಾರವಾಗಿ ಎಲ್ಲಾ ಪೂಜೆಗೆ ಪುನಸ್ಕಾರವನ್ನು ಮಾಡಿ ಅಲ್ಲಿಯೇ ಅವರ ಸ್ಥಳದಲ್ಲೇ ಲಗ್ನವನ್ನು ಮಾಡಿಕೊಡ್ತಾರೆ.
ವೈಚಾರಿಕ ಚಿಂತನೆ, ಸೃಜನಶೀಲತೆ, ಜ್ಞಾನದ ವ್ಯವಸ್ಥೆ, ಸಾಹಿತ್ಯ ಕಲಾತ್ಮಕತೆಯನ್ನ ಕಳೆದುಕೊಂಡಾಗ ಹಠಮಾರಿತನಕ್ಕೆ ಬೀಳುತ್ತದೆ. ಸಾಹಿತ್ಯ ನಿರಂತರವಾಗಿ ವಿನಯದಿಂದ ತಿಳಿದುಕೊಳ್ಳುವ ಪ್ರಯತ್ನ ಮಾಡುತ್ತದೆಯೇ ಹೊರತು ವಿಜ್ಞಾನ, ಧರ್ಮ, ರಾಜಕೀಯದಂತೆ ಯಾವತ್ತೂ ತೀರ್ಪು ನೀಡೋದಿಲ್ಲ ಎಂದು ಖ್ಯಾತ ಕತೆಗಾರ ಸಾಹಿತಿ ಡಾಕ್ಟರ್ ಶ್ರೀಧರ್ ಬಳೆಗಾರ್ ಹೇಳಿದರು.
ಭಟ್ಕಳದಲ್ಲಿ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಸಾಹಿತ್ಯ ಪ್ರತಿಷ್ಠಾನ ಇದರ ಆಶ್ರಯದಲ್ಲಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರಿನ ಶಾದಿ ಮಹಲ್ನಲ್ಲಿ ಆಯೋಜಿಸಲಾದ ಡಾಕ್ಟರ್ ಬಸು ರಚಿತ ನೆರಳಿಲ್ಲದ ಮರ ಕೃತಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರಸಕ್ತವಾಗಿ ಎಡಬಲದ ಹಠಮಾರಿತನಗಳು ಸಂಘರ್ಷವನ್ನ ಹುಟ್ಟುಹಾಕ್ತಿವೆ. ಉಳಿದವರ ಮೇಲೆ ತಮ್ಮ ತೀರ್ಪನ್ನ ಹೇರಲು ಪ್ರಯತ್ನಿಸ್ತಿವೆ. ಇದು ಅಪಾಯಕಾರಿ ಬೆಳವಣಿಗೆಯಾಗಿದೆ. ಯಾವುದೇ ಕೃತಿ ಇರಲಿ, ಕೃತಿ ಮುಖ್ಯವೇ ಹೊರತು ಕೃತಿಕಾರನಲ್ಲ. ಮಹಾಭಾರತ ವ್ಯಾಸರಿಗಿಂತ ರಾಮಾಯಣ ವಾಲ್ಮೀಕಿಗಿಂತ ವಿಸ್ತಾರವಾಗಿ ಬೆಳೆಯಿತು. ಕೃತಿ ಪೂರ್ಣಗೊಳ್ಳದ ಹೊರತು ಕೃತಿಕಾರ ಸೃಷ್ಟಿಯಾಗೋದಿಲ್ಲ. ಪ್ರಶಸ್ತಿ ಪ್ರಲೋಭನೆ, ಪ್ರದರ್ಶನ, ಪ್ರಚಾರಗಳು ಸೃಜನಶೀಲತೆಯನ್ನ ನಾಶ ಮಾಡುತ್ತವೆ, ಏಕಾಂತವನ್ನ ಭ್ರಷ್ಟಗೊಳಿಸುತ್ತವೆ. ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್ ಸಾಹಿತ್ಯ ಪ್ರತಿಷ್ಠಾನದಿಂದ ಪ್ರಶಸ್ತಿ ಪಡೆಯುತ್ತಿರುವ ಡಾಕ್ಟರ್ ಬಸು ಹಲವಾರು ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದರೂ ವಿಚಲಿತರಾಗಿಲ್ಲ, ತಮ್ಮ ಏಕಾಂತವನ್ನ ಭಂಗ ಮಾಡಿಕೊಂಡಿಲ್ಲ. ಪ್ರಬುದ್ಧತೆ, ಮುಗ್ಧತೆಯನ್ನ ಕಾಪಾಡಿಕೊಂಡು ಬಂದಿರುವ ಅವರು ಅಪಾಯದಿಂದ ದೂರವೇ ಇದ್ದಾರೆ ಎಂದರು.
ಹಾಗೊಂದು ಹಠಮಾರಿತನ ಇರ್ತದೆ. ಹಠಮಾರಿತನ ಎಲ್ಲಿವರೆಗೆ ಹೋಗ್ತದೆ ಅಂತಂದ್ರೆ, ಈಗೆಲ್ಲ ನಿಮ್ಗೆ ಗೊತ್ತಿದೆ, ಇಲ್ಲಿ ನಾವು ಎಡಬಲದ ಒಂದು ಹಠಮಾರಿತನದಲ್ಲಿ ಯಾವೆಲ್ಲ ರೀತಿಯಾದಂತಹ ಸಂಕಷ್ಟಗಳನ್ನ ಇವತ್ತು ಪಬ್ಲಿಕ್ ನಲ್ಲಿ ಅನುಭವಿಸ್ತಾ ಇದ್ದೇವೆ ಅಂತ. ಈ ಎರಡು ಪಂಥಗಳಿದೆಯಲ್ಲ, ಎರಡಿರ್ಲಿ ಮೂರಿರ್ಲಿ, ಯಾವುದೇ ಪಂಥ ಇರಲಿ, ಆ ಪಂಥ ತಿಳ್ಕೊಳ್ಳುವ ಬದಲು ತೀರ್ಪುಗಳನ್ನ ಕೊಡೋದಕ್ಕೆ ಹೋಗ್ತದೆ. ವ್ಯಾಸ ಬರಿಬೇಕಾದ್ರೆ ಅದು ಒಂದು ಕುಟುಂಬದ ಕತೆ, ಕೌರವ ಪಾಂಡವರು ಒಟ್ಟಿಗೆ ಇದ್ದಂತ ಕತೆ ಅದು. ಆಮೇಲೆ ಎರಡು ಕುಟುಂಬದ ಕಥೆಯಾಯಿತು ಕಾಲಾಂತರದಲ್ಲಿ. ಆಮೇಲೆ ಅದು ಒಂದು ಎರಡು ರಾಜ್ಯದ ಕಥೆಯಾಯಿತು, ಅದು ಒಂದು ದೇಶದ ಕಥೆಯಾಯಿತು, ಅದು ಇವಾಗ ಒಂದು ಮನುಕುಲದ ಕಥೆಯಾಗಿದೆ. ಆ ಕೃತಿ ಎಷ್ಟು ವಿಸ್ತಾರವಾಗಿ ಬೆಳೀತು, ಎಷ್ಟು ಧೀಮಂತವಾಗಿ ಉತ್ತಂಗಕ್ಕೆ ಹೋಯಿತು ಅಂತಂದ್ರೆ ನಮಗೆ ವಾಲ್ಮೀಕಿ ನೆನಪಾಗೋದಿಲ್ಲ. ಹಾಗಾಗಿ ವಾಲ್ಮೀಕಿಗಿಂತ ಅವನು ಬರೆದಂತ ರಾಮಾಯಣ ದೊಡ್ಡದು, ವ್ಯಾಸನಿಗಿಂತ ವ್ಯಾಸರ ರಚಿಸಿದಂತ ಮಹಾಭಾರತ ದೊಡ್ಡದು. ಆ ಕೃತಿ ಎನ್ನುವಂಥದ್ದು ಅದಕ್ಕೆ ಸಲ್ಲಬೇಕಾದಂಥ ಗೌರವ ಅನ್ನುವಂಥದ್ದು ಒಂದು ವಿವೇಕ ಇದ್ದಾಗ ಯಾವತ್ತೂ ಕೂಡ ಒಬ್ಬ ಲೇಖಕ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಪ್ರಶಸ್ತಿಗಳಿಗೆ ಕೆಲವೊಮ್ಮೆ ಅಪಾಯಕಾರವಾದಂಥ ಪ್ರಲೋಭನೆ, ಆಮಿಷಗಳು, ಅದರ ಪ್ರಚಾರ, ಕೀರ್ತಿ, ಅದರದ್ದೇ ಆದಂಥ ಒಂದಷ್ಟು ಪ್ರದರ್ಶನಗಳು, ಜಾಹೀರಾತುಗಳು, ಈ ರೀತಿಯಾದಂಥ ಕೆಲವು ಪ್ರಲೋಭನೆಗಳು ನಿಧಾನವಾಗಿ ಒಬ್ಬ ಸಾಹಿತ್ಯ ಸೃಜನಶೀಲತೆಯನ್ನು ನಾಶ ಮಾಡುವಂತ, ಅವನ ಏಕಾಂತವನ್ನು ಭ್ರಷ್ಟಗೊಳಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಬಸವರ ನೋಡಿದ್ರೆ ಎಷ್ಟು ಇಷ್ಟೆಲ್ಲ ಪ್ರಶಸ್ತಿ ಬಂದರೂ ಸಹಿತ ಎಷ್ಟು ಸರಳವಾಗಿದ್ದಾರೆ, ಎಷ್ಟು ಸ್ವಭಾವಕ್ಕೆ ನಾರ್ಮಲ್ ಇದ್ದಾರೆ, ಅಥವಾ ಎಷ್ಟು ಅವರಿಗೆ ಏನೂ ವಿಚಲಿತ ಆಗಲಿಲ್ಲ. ಆ ಏಕಾಂತವನ್ನ ಅವರು ಎಂದೂ ಕೂಡ ಈ ಪ್ರಶಸ್ತಿಯಿಂದ ಭಂಗ ಮಾಡಿಕೊಳ್ಳಿಲ್ಲ. ಈ ಮುಗ್ಧ ಪ್ರತಿಭಾವಂತ, ಈಗಷ್ಟೇ ಸಾಹಿತ್ಯದಲ್ಲಿ ಪ್ರವೇಶ ಮಾಡಿದಂತ ಈ ಪ್ರತಿಭಾವಂತ ಸಾಹಿತಿಗಳು ಇರ್ತಾರಲ್ಲ, ಅವರಿಗೆ ಆರಂಭದಲ್ಲಿ ಈ ರೀತಿಯಾದಂತ ಭಾರವಾದಂತ ಒಂದು ಪ್ರಶಸ್ತಿ ಸಿಕ್ಬಿಟ್ರೆ ಅವರು ಏಕಾಂತದಲ್ಲಿ ಬರವಣಿಗೆ ಸಾಧ್ಯವೇ ಇಲ್ಲ. ನಾನು ಮುಗಿಸ್ಬಿಟ್ಟಿದ್ದೇನೆ ಎಲ್ಲ ಬರೆದು, ನನಗೆಲ್ಲ ಪ್ರಶಸ್ತಿ ಸಿಕ್ಬಿಟ್ಟಿದೆ ಅನ್ನುವಂಥದ್ದೇ. ಆದರೆ ಬಸ್ಸು ಇಂತಹ ಒಂದು ಅಪಾಯದಿಂದ ಯಾವತ್ತೂ ಕೂಡ ದೂರ ಉಳ್ಕೊಂಡರು.
ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಸಾಹಿತಿ ಡಾಕ್ಟರ್ ಸೈಯದ್ ಜಮೀರುಲ್ಲಾ ಶರೀಫ್, ಕಸಾಪ ಗೌರವ ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್, ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರೊಫೆಸರ್ ಆರ್ಎಸ್ ನಾಯಕ್ ನೆರಳಿಲ್ಲದ ಮರ ಕೃತಿಯನ್ನ ಪರಿಚಯಿಸಿದರು. ಡಾಕ್ಟರ್ ಜಮೀರುಲ್ಲಾ ಶರೀಫ್ ಸಾಹಿತ್ಯ ಪ್ರತಿಷ್ಠಾನದ ಅಧ್ಯಕ್ಷ ಪಿಆರ್ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಹಿತಿ ಡಾಕ್ಟರ್ ಶ್ರೀಧರ್ ಉಪ್ಪಿನ ಗಣಪತಿ, ಡಾಕ್ಟರ್ ಜಮೀರುಲ್ಲಾ ಶರೀಫ್ ಸಾಹಿತ್ಯ ಪ್ರತಿಷ್ಠಾನ ಪ್ರಶಸ್ತಿಯ ಬಗ್ಗೆ ಮಾತನಾಡಿದರು. ಸಾಹಿತಿ ಶಂಭು ಹೆಗಡೆ ಪ್ರಶಸ್ತಿ ಪುರಸ್ಕೃತರನ್ನ ಪರಿಚಯಿಸಿದ್ರು. ಭಟ್ಕಳ ಕಸಾಪ ಅಧ್ಯಕ್ಷ ಗಂಗಾಧರ್ ನಾಯ್ಕ್ ಸ್ವಾಗತಿಸಿದ್ರು. ಎಸ್ಎಚ್ ಗೌಡ ವಂದಿಸಿದ್ರು. ಕೋವಿಡ್ ಕಾರಣಕ್ಕೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರದ್ದಾಗಿದ್ದ ಕರಾವಳಿ ಉತ್ಸವ ಹಾಗೂ ಕದಂಬೋತ್ಸವಗಳನ್ನು ಸರ್ಕಾರ ಈ ವರ್ಷ ಆಚರಿಸಲೇಬೇಕೆಂದು ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ ಬಿಎನ್ ವಾಸರೆ ಆಗ್ರಹಿಸಿದ್ದಾರೆ. ಭಟ್ಕಳದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರ ಕದಂಬೋತ್ಸವ ಸಂದರ್ಭದಲ್ಲಿ ಕೊಡಮಾಡುವ ಪಂಪ ಪ್ರಶಸ್ತಿಯನ್ನ ಈ ಬಾರಿ ಉತ್ತರ ಕನ್ನಡ ಜಿಲ್ಲೆಯ ಸಾಹಿತಿಗಳಿಗೆ ನೀಡಬೇಕು. ಕದಂಬೋತ್ಸವದಲ್ಲಿ ಜಿಲ್ಲೆಯ ಸಾಹಿತ್ಯ ಸಂಸ್ಕೃತಿಯ ಕುರಿತಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಗೋಷ್ಠಿಗಳು ನಡೆಯುವಂತಾಗಬೇಕು. ಜಿಲ್ಲೆಯ ಜಾನಪದ ತಂಡಗಳನ್ನ ಬಳಸಿಕೊಳ್ಬೇಕು. ಕವಿ ಕಲಾವಿದರನ್ನ ಗೌರವಿಸಬೇಕು. ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳ ಹೋರಾಟದ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಸದಾ ಇರುತ್ತದೆ. ನಾಡು ನುಡಿಯ ವಿಚಾರದಲ್ಲಿ ಯಾರೇ ಕಾನೂನು ಮೀರಿ ನಡೆದ್ರೂ ಅಂತವರ ಹಾಗೂ ಅಂತಹ ವ್ಯವಸ್ಥೆಯ ವಿರುದ್ಧ ಕಸಾಪ ನಿಲ್ಲುತ್ತದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಸುವಂತೆ ಹಾಗೂ ಪ್ರತಿ ತಾಲೂಕು ಕೇಂದ್ರದಲ್ಲಿ ಸಾಹಿತ್ಯ ಭವನ ನಿರ್ಮಿಸಲು ಅವಕಾಶ ನೀಡುವಂತೆ ಕಸಾಪ ರಾಜ್ಯಾಧ್ಯಕ್ಷರಿಗೆ ಮನವಿ ನೀಡಲಾಗಿದೆ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದು, ನಾವು ಇನ್ನು ಆಶಾಭಾವನೆಯನ್ನ ಇಟ್ಟುಕೊಂಡು ಪ್ರಯತ್ನ ನಡೆಸ್ತೇವೆ. ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಕನ್ನಡ ಬಾರದ ಸಿಬ್ಬಂದಿಗಳಿದ್ದು ಅವರಿಂದ ಗ್ರಾಹಕರ ಜೊತೆ ಸಂವಹನದ ಸಮಸ್ಯೆಯಾಗ್ತಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಗಿದ್ದು, ಸಿಬ್ಬಂದಿಗಳು ಉದ್ಯೋಗಕ್ಕೆ ಸೇರಿದ 6 ತಿಂಗಳ ಒಳಗೆ ಕನ್ನಡ ಕಲಿಯುವಂತೆ ಒತ್ತಾಯಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಕಸಾಪ ಮನವಿಯನ್ನ ಪರಿಗಣಿಸಿ ಪ್ರತಿ ಬ್ಯಾಂಕಿನವರಿಗೆ ನಿರ್ದೇಶನ ನೀಡಿದ್ದಾರೆ. ಆದರೆ ಈಗಲೂ ಕೆಲ ಬ್ಯಾಂಕಿನಲ್ಲಿ ಸಮಸ್ಯೆ ಮುಂದುವರೆದಿದ್ದು, ಪರಿಹಾರ ಸಿಗದೇ ಇದ್ದಲ್ಲಿ ಹೋರಾಟ ನಡೆಸ್ತೇವೆ. ಜೊತೆಗೆ ಎಲ್ಲ ಅಂಗಡಿ ಮಳಿಗೆಗಳ ನಾಮಫಲಕಗಳು ಸರ್ಕಾರದ ನಿಯಮದಂತೆ ಕನ್ನಡದಲ್ಲಿ ಇರುವಂತೆ ಕ್ರಮ ಕೈಗೊಳ್ಳಲು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ಒತ್ತಾಯಿಸಲಾಗಿದೆ. ಕನ್ನಡ ರಾಜ್ಯೋತ್ಸವದ ಭಾಗವಾಗಿ ಎಲ್ಲ ತಾಲೂಕು ಕಸಾಪ ಘಟಕಗಳ ಸಹಕಾರದೊಂದಿಗೆ ನವೆಂಬರ್ ಇಡೀ ತಿಂಗಳು ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಕಾರ್ಯಕ್ರಮ ಆಯೋಜಿಸಲು ಯೋಚಿಸಿದ್ದೇವೆ. ಈ ಹಿಂದೆ ಜಿಲ್ಲಾ ಕಸಾಪ ವತಿಯಿಂದಲೇ ರಾಜ್ಯೋತ್ಸವ ಪ್ರಶಸ್ತಿ ನೀಡಲು ತೀರ್ಮಾನಿಸಲಾಗಿತ್ತಾದರೂ ಈ ವರ್ಷದಿಂದ ಜಿಲ್ಲಾಡಳಿತವೇ ಪ್ರಶಸ್ತಿ ನೀಡಿರೋದ್ರಿಂದ ಕಸಾಪ ಪ್ರಶಸ್ತಿ ನೀಡೋದನ್ನ ಕೈಬಿಟ್ಟಿದೆ. ಆದರೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಸಾಧಕರನ್ನ ಗುರುತಿಸಿ ಕಸಾಪ ವಾರ್ಷಿಕ ಪುರಸ್ಕಾರ ನೀಡಲು ನಿರ್ಧರಿಸಿದ್ದೇವೆ ಎಂದರು.
ಈಗ 2-3 ವರ್ಷಗಳಲ್ಲಿ ಕದಂಬೋತ್ಸವ ಆಗಲಿ ಕರಾವಳಿ ಉತ್ಸವಗಳಾಗಿ ನಡೆದಿರಲಿಲ್ಲ. ನಮ್ದು ಅತ್ಯಂತ ಪ್ರಮುಖವಾದ ಬೇಡಿಕೆ ಮತ್ತು ಹಕ್ಕೊತ್ತಾಯ ಕನ್ನಡ ಸಾಹಿತ್ಯ ಪರಿಷತ್ನಿಂದ ನುಡಿ ಸಂಘಟನೆಯಾಗಿ ಈ ವರ್ಷ ಯಾವುದೇ ಕಾರಣಕ್ಕೂ ಕದಂಬೋತ್ಸವ ಮತ್ತು ಕರಾವಳಿ ಉತ್ಸವವನ್ನ ಜಿಲ್ಲಾಡಳಿತ ಮಾಡಲೇಬೇಕು. ಅದಕ್ಕೆ ಸರ್ಕಾರ ಕೂಡ ಸಮ್ಮತಿಯನ್ನು ಕೊಡಬೇಕು. ಅದರ ಜೊತೆಗೆ ಕದಂಬೋತ್ಸವದ ಸಂದರ್ಭದಲ್ಲಿ ನೀಡುವಂತಹ ಪಂಪ ಪ್ರಶಸ್ತಿಯನ್ನ ಈ ಬಾರಿ ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ ಹಿರಿಯ ಸಾಹಿತಿಗೆ ನೀಡುವಂತಾಗಬೇಕು ಅಂತೇಳಿ ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದೆ. ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಕನ್ನಡದ ಕಡೆಗಣನೆ ಆಗ್ತಾ ಇದೆ. ಅಲ್ಲಿಯ ಬ್ಯಾಂಕ್ಗಳ ಸಿಬ್ಬಂದಿಗಳು ಗ್ರಾಹಕರ ಜೊತೆ ಕನ್ನಡದ ಭಾಷೆಯಲ್ಲಿ ಮಾತನಾಡದೆ ಸಂವಹನದ ಕೊರತೆ ಆಗ್ತಾ ಇದೆ, ಅನಗತ್ಯವಾಗಿ ಸಂಘರ್ಷಗಳಾಗ್ತಾ ಇದೆ ಅನ್ನೋ ಮಾತುಗಳನ್ನ ಹೇಳಿ ಅವರಿಗೆ ಮನವಿಯನ್ನು ಕೊಟ್ಟಿದ್ವಿ. ಬಹಳ ಖುಷಿಯ ವಿಚಾರ ಅಂದ್ರೆ ಜಿಲ್ಲಾಧಿಕಾರಿಗಳು ಒಂದು ಪತ್ರವನ್ನು ಕೂಡ ಆಯಾ ಬ್ಯಾಂಕ್ಗಳಿಗೆ ನೀಡಿದ್ರು, ಅದು ಇಲ್ಲಿದೆ. ಸಾಹಿತ್ಯ ಪರಿಷತ್ತಿನ ಮನವಿಯನ್ನು ಉಲ್ಲೇಖಿಸಿ ಯಾವುದೇ ಕಾರಣಕ್ಕೂ ಕೂಡ ನೀವು ಕನ್ನಡದ ಭಾಷೆಯನ್ನು ತಕ್ಷಣ ಕಲ್ತ್ಕೋಬೇಕು ಅಂತ ಹೇಳಿ. ಸರ್ಕಾರದಲ್ಲಿ ಒಂದು ಕಾನೂನು ಇದೆ ಮತ್ತು ನಿಯಮ ಇದೆ. ಇಲ್ಲಿಗೆ ಬಂದ ಅಧಿಕಾರಿಗಳು ಅದು ಯಾವುದೇ ರಾಜ್ಯದಿಂದ ಬರಲಿ, ನಮ್ಮ ರಾಜ್ಯದಿಂದ ಬರಲಿ, ಯಾವುದೇ ಪ್ರಾದೇಶಿಕತೆಯಿಂದ ಬರಲಿ, ಯಾವುದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡಲಿ, ನೌಕರಿಗೆ ಬಂದವರು 6 ತಿಂಗಳ ಒಳಗಡೆ ಆಡಳಿತ ಭಾಷೆಯನ್ನು ಕಲಿಬೇಕು ಅಂತಿದೆ. ನಾವು ಒಂದು ಚಳವಳಿಯನ್ನ ಆರಂಭಿಸಿದ್ದೀವಿ. ನಾವು ಇವತ್ತು ಕೊಡುವ ಎಲ್ಲ ಸಾಹಿತ್ಯ ಪರಿಷತ್ತಿನ ಚೆಕ್ಗಳನ್ನು ಕೂಡ ಕನ್ನಡದಲ್ಲೇ ಕೊಡ್ತಾ ಇದ್ದೀವಿ, ಕನ್ನಡದಲ್ಲೇ ಬರೀತಾ ಇದ್ದೀವಿ, ಕನ್ನಡ ಅಕ್ಷರದಲ್ಲೇ ಬರ್ದಿದ್ದೀವಿ, ಕನ್ನಡದಲ್ಲೇ ಕೊಡ್ತಾ ಇದ್ದೀವಿ. ಯಾರಾದರೂ ಯಾವುದೇ ಬ್ಯಾಂಕ್ನವರು ತಿರಸ್ಕರಿಸಿದ್ರೆ ನಾವು ಅದರ ವಿರುದ್ಧನೂ ಕೂಡ ಹೋರಾಟ ಇದ್ದೇ ಇದೆ ನಮ್ದು, ತಿರಸ್ಕರಿಸುವ ಹಾಗಿಲ್ಲ ಅಂತ ಹೇಳಿ. ಕನ್ನಡ ಭಾಷಾ ವಿಧೇಯಕನಿ ಅಂತ ಹೇಳಿ ಒಂದು ಅಂಗೀಕಾರ ಆಗಿದೆ. ಮೊನ್ನೆ ಸಚಿವ ಸಂಪುಟದಲ್ಲಿ ಮತ್ತು ಅಧಿವೇಶನದಲ್ಲಿ ಅದು ಅಂಗೀಕಾರ ಆಗಿದೆ. ಅಲ್ಲೂ ಕೂಡ ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, 60% ಭಾಗ ನಾಮಫಲಕದಲ್ಲಿ ಕನ್ನಡ ಇರಬೇಕು, ಉಳಿದಂತೆ ಸಂಪರ್ಕ ಭಾಷೆಯಾಗಿ ಇಂಗ್ಲಿಷ್ ಅನ್ನು ಬಳಸಬೇಕು ಅನ್ನೋದಿದೆ. ಹಾಗಾಗಿ ಅದನ್ನ ಆ ನಿಯಮವನ್ನು ಕೂಡ ಎಲ್ಲರೂ ಕೂಡ ಪಾಲಿಸಬೇಕು ಅಂತ ಹೇಳ್ತಾ, ಯಾವುದೇ ಭಾಷಾ ಸಂಘರ್ಷಕ್ಕೆ ನಮ್ಮ ಜಿಲ್ಲೆಯಲ್ಲಿ ಅವಕಾಶ ನೀಡದ ಹಾಗೆ ಎಲ್ಲರೂ ಸಹಕಾರ ನೀಡ್ತಾರೆ ಮತ್ತು ನಾವು ಅದರ ಜೊತೆಗಿದ್ದೀವಿ ಅನ್ನುವ ಮಾತನ್ನ ಹೇಳ್ತಾ.
ಕಸಾಪ ಗೌರವ ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್, ಕಾರ್ಯದರ್ಶಿ ಪಿಆರ್ ನಾಯ್ಕ್, ಮುರ್ತುಜಾ ಹುಸೇನ್, ರಾಮಾನಾಯ್ಕ್ ಕಾರ್ವಾರ್, ಗೋಪಾಲಕೃಷ್ಣ ನಾಯಕ್, ಸುಬ್ಬಯ್ಯ ನಾಯ್ಕ್ ಕುಮಟಾ, ಸುಬ್ರಾಯ್ ಗೌಡ ಹೊನ್ನಾವರ, ಗಂಗಾಧರ್ ನಾಯ್ಕ್ ಭಟ್ಕಳ, ಗೋಪಾಲ್ ನಾಯ್ಕ್ ಸಿದ್ದಾಪುರ, ಸುಬ್ರಾಯ್ ಭಟ್ ಬಕ್ಕಳ ಶಿರಸಿ, ಸುಬ್ರಹ್ಮಣ್ಯ ಭಟ್ ಯಲ್ಲಾಪುರ, ನಾರಾಯಣ್ ನಾಯ್ಕ್ ದಾಂಡೇಲಿ, ಸಹದೇವಪ್ಪ ನಡಿಗೇರ್ ಮುಂಡಗೋಡ್, ಸುಮಂಗಲ ಅಂಗಡಿ ಹಳಿಯಾಳ್, ಪಾಂಡುರಂಗ ಪಟ್ಗಾರ್ ಜೋಯಿಡಾ, ಪಿಎಂ ಮುಕ್ರಿ, ಜಯಶೀಲಾ ಆಗೇರ್, ವೆಂಕಟೇಶ್ ನಾಯ್ಕ್ ಶಿರಸಿ ಉಪಸ್ಥಿತರಿದ್ದರು. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ.
ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.